Hallelujah, praise the Lord. Aasare T ವಿಯ ಎಲ್ಲ ವೀಕ್ಷಕರನ್ನು ಸತ್ಯವೇದ ಶಾಲೆ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತೇನೆ. ಈ ದಿನದಲ್ಲಿ ಮತ್ತೊಮ್ಮೆ ನಿಮ್ಮ ಮುಂದೆ ನಾನಿರೋದಕ್ಕೆ ಸಂತೋಷ ಪಡುತ್ತಾ ಇದ್ದೇನೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯಿಂದ ಈ ಪ್ರಾರ್ಥನೆಯ ಅಧ್ಯಯನಕ್ಕೆ ನಾವು ಹೋಗಲಿದ್ದೀವಿ. ಪ್ರಾರ್ಥನೆಯ ಕುರಿತು ಇನ್ನೂ ಕೆಲವು ವಿಚಾರಗಳನ್ನು, ಇನ್ನೂ ಕೆಲವು ಕಾರ್ಯಗಳನ್ನು ನಾವು ಕಲಿತು ಕಲಿತುಕೊಂಡು ದೇವರಿಗೆಂದು ಪ್ರಕಾಶಿಸುವುದಕ್ಕೂ ನಮ್ಮ ದೇಶದ ಜನಗಳಿಗಾಗಿ ಪ್ರಾರ್ಥಿಸುವುದಕ್ಕೂ ನೀವು ಸಹ ಕಟ್ಟಲ್ಪಡಬೇಕೆಂದು ನನ್ನ ಆಸೆಯಾಗಿದೆ. ಇವಾಗ ನಾವು ಪ್ರಾರ್ಥನೆಯ ಅಂಶದಲ್ಲಿ ಕೆಲವೊಂದು ಕಾರ್ಯಗಳನ್ನ ನೋಡಲಿಕ್ಕಿದ್ದೀವಿ. ಮೊದಲನೇದಾಗಿ, ಪ್ರಾರ್ಥನೆ ಎಂದರೆ ಏನು? ಪ್ರಾರ್ಥನೆಯಲ್ಲಿ ನಾವೇನನ್ನು ಮಾಡಬಹುದು? ಪ್ರಾರ್ಥನೆಯ ಮುಖಾಂತರ ನಾವು ಏನನ್ನು ಸಾಧಿಸಬಹುದು ಅಥವಾ ಮಾಡಬಹುದು ಎನ್ನುವುದನ್ನು ನಾವು ನೋಡಲಿಕ್ಕಿದ್ದೀವಿ. ಪ್ರಾರ್ಥನೆ ಎನ್ನುವುದು ನಮ್ಮ ಎಲ್ಲರಿಗೂ ತಿಳಿದಿರುವ ಹಾಗೆ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದು. ಆದರೆ ಆ ಪ್ರಾರ್ಥನೆಯ ಮುಖಾಂತರವಾಗಿ ನಾವು ಏನನ್ನು ಮಾಡಬಹುದು? ನಾವು ಅನೇಕ ಸರಿ ನೋಡುವಾಗ ನಾವು ಪ್ರಾರ್ಥನೆ ಅನ್ನುವಾಗ ನಮ್ಮ ಮನಸ್ಸಿಗೆ ಬರುವುದು ನಮ್ಮ ಸ್ವಂತ ಕಾರ್ಯಗಳು, ನಮ್ಮ ಒಂದು ಆಲೋಚನೆಗಳ ಮುಂದೆ ಬರುವುದಾಗಿದೆ. ಆದರೆ ಪ್ರಾರ್ಥನೆ ನಮ್ಮ ಸ್ವಂತ ಅವಶ್ಯಕತೆಗಳಿಗಿಂತ ಅದು ಮಿಗಿಲಾದದೆಂದು ನಾವು ಸತ್ಯವೇದದಲ್ಲಿ ನಾವು ಕಲಿತುಕೊಳ್ಳಬಹುದು. ಹೌದು ಪ್ರಿಯರೇ, ಒಬ್ಬ ಮನುಷ್ಯನ ಪ್ರಾರ್ಥನೆ ಒಂದು ದೇಶವನ್ನು ಕಟ್ಟಬಹುದು. ಒಂದು ಮನುಷ್ಯನ ಪ್ರಾರ್ಥನೆ ಒಂದು ದೇಶವನ್ನು ಸುರಕ್ಷಿತವಾಗಿ ಇಡಲಿಕ್ಕೆ ಸಾಧ್ಯವಾಗುತ್ತದೆ. ಕಾರಣ, ಸತ್ಯವೇದದಲ್ಲಿ ನಾನು ನೋಡುವಾಗ ಕೀರ್ತನೆ ಅರವತ್ತೈದನೇ ಅಧ್ಯಾಯ ಎರಡನೇ ವಚನದಲ್ಲಿ ದೇವರ ವಾಕ್ಯವು ಈ ರೀತಿ ಬರೆದಲ್ಪಟ್ಟಿದೆ. ಕೀರ್ತನೆ ಅರವತ್ತೈದನೇ ಅಧ್ಯಾಯ ಎರಡನೇ ವಚನದಲ್ಲಿ ನಾವು ನೋಡಬಹುದು. ಅಲ್ಲಿ ಆ ವಚನದಲ್ಲಿ, ವಾಕ್ಯದಲ್ಲಿ ಕೀರ್ತನೆಗಾರನಾದಂಥ ದಾವೀದನು ಈ ರೀತಿ ಹೇಳುವ ಮಾತು, ಪ್ರಾರ್ಥನೆಯನ್ನು ಕೇಳುವವನೇ, ನರಲ ನರಲ ನರಲೆಲ್ಲರೂ ನಿನ್ನ ಬಳಿಗೆ ಬರುವವರು. ಇಲ್ಲಿ ನೋಡುವಾಗ ಕೀರ್ತನೆಗಾರನು ದೇವರಿಗೆ ಒಂದು ಹೆಸರನ್ನು ಕೊಡುತ್ತಾ ಇದ್ದಾನೆ, ಪ್ರಾರ್ಥನೆಯನ್ನು ಕೇಳುವವನು. ಆವಾಗ ನಾವು ಪ್ರಾರ್ಥನೆ ಮಾಡುವಂಥ ನಾವು ಒಂದು ಕಾರ್ಯದಲ್ಲಿ ನಾವು ಚೆನ್ನಾಗಿ ತಿಳ್ಕೊಂಡಿರಬೇಕು. ನಾವು ಪ್ರಾರ್ಥನೆ ಮಾಡುವಾಗ ನಮ್ಮ ಪ್ರಾರ್ಥನೆಯನ್ನು ಕೇಳುವುದಕ್ಕೆ ನಮಗೆ ಒಬ್ಬ ದೇವರಿದ್ದಾರೆ. ಆತನು ಪ್ರಾರ್ಥನೆಯನ್ನು ಕೇಳುವನಾಗಿದ್ದಾನೆ, ಆತನು ಪ್ರಾರ್ಥನೆಗೆ ಕ್ರಿಯೆ ಮಾಡುವನಾಗಿದ್ದಾನೆ. ಇಲ್ಲಿ ನೋಡುವ ಸ ಕೀರ್ತನೆಗಾರ ದಾವೀದ ಹೇಳ್ತಾನೆ, ಪ್ರಾರ್ಥನೆಯನ್ನು ಕೇಳುವವನೇ, ನರರೆಲ್ಲರೂ ನಿನ್ನ ಮುಂದೆ ಅಥವಾ ನಿನ್ನ ಬಳಿಗೆ ಬರುವರು. ಆವಾಗ ಪ್ರಾರ್ಥನೆಯನ್ನು ನಾವು ಮಾಡುವಾಗ ದೇವರು ನಮ್ಮ ಪ್ರಾರ್ಥನೆಗೆ ಸದುತ್ತರವನ್ನು ಕೊಡುವುದಕ್ಕೆ ಆತನು ನಮ್ಮೊಟ್ಟಿಗೆ ಇರುವನಾಗಿದ್ದಾನೆ. ಈಗ ನಾವು ಮೊದಲನೇದಾಗಿ ನಾವು ತಿಳ್ಕೊಂಡ್ವಿ, ಪ್ರಾರ್ಥನೆ ಕೇಳುವ ದೇವರು ನಮಗಿದ್ದಾರೆ. ಆದರೆ ನಾವು ಪ್ರಾರ್ಥನಾ ವಿಧಾನಗಳನ್ನು ಸ್ವಲ್ಪ ನಾವು ನಾವು ನೋಡಲಿಕ್ಕಿದ್ದೀವಿ, ಅಥವಾ ಪ್ರಾರ್ಥನಾ ವಿಚಾರಗಳನ್ನು ನಾವು ಸ್ವಲ್ಪ ಮಟ್ಟಿಗೆ ನಾವು ರಿಸರ್ಚ್ ಅಥವಾ ಅದರ ಬಗ್ಗೆ ಇನ್ನೂ ಆಳವಾಗಿ ಕೆಲವು ಕಾರ್ಯಗಳನ್ನ ನಾವು ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ಮೊದಲನೆಯದಾಗಿ ಪ್ರಾರ್ಥನೆಯಲ್ಲಿ ಮೊದಲನೆಯ ಹಂತವೇನೆಂದರೆ ಒಂದು ವ್ಯಕ್ತಿಯ ವ್ಯಕ್ತಿಗತವಾದ ಪ್ರಾರ್ಥನೆ. That's called individual prayer or personal prayer. ಇದು ಒಂದು ವಿಶ್ವಾಸಿಗೆ ತುಂಬಾ ಮುಖ್ಯವಾಗಿ ಬೇಕಾದಂಥ ಒಂದು ಕಾರ್ಯ. ತನ್ನ ವ್ಯಕ್ತಿಗತವಾದಂಥ ಪ್ರಾರ್ಥನೆ ತುಂಬ ಅವಶ್ಯಕತೆ. ಕಾರಣ, ಯೇಸುವಿನ ಜೀವಿತದಲ್ಲಿಯೂ ಸಹ ಆತನು ಈ ಭೂಮಿ ಮೇಲಿರುವಾಗ ಪ್ರಾರ್ಥನೆಯಲ್ಲಿ ತೊಡಗಿಸಿಕೊಂಡ ಒಬ್ಬ ಮನುಷ್ಯನಾಗಿದ್ದನು. ಅನೇಕ ದೇವಭಕ್ತರು ಪ್ರಾರ್ಥನೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರಿಂದ ಅವರ ಸೇವೆ ಜಯವಾಗಿರುವುದನ್ನು ನಾವು ನೋಡುತ್ತೇವೆ. ಆವಾಗ ನಮ್ಮ ಕ್ರೈಸ್ತ ಜೀವಿತದಲ್ಲಿ ಪ್ರಾರ್ಥನೆ ಎನ್ನುವುದು ತುಂಬ ಪ್ರಾಮುಖ್ಯವಾದದ್ದು. ಕಾರಣ ಏನಂದರೆ, ಪ್ರಾರ್ಥನೆ ಎನ್ನುವುದು ದೇವರೊಟ್ಟಿಗೆ ನಾವು ಮಾತನಾಡುವಂಥದ್ದು. ಪ್ರಾರ್ಥನೆ ಎಂಬುದು ದೇವರ ಸಹವಾಸ, ದೇವರ ಒಟ್ಟಿಗೆ ಇರುವಂಥ ಸಹವಾಸ. ನಾವು ದೇವರೊಟ್ಟಿಗೆ ನಾವು ಮಾತನಾಡುವಂಥ ಸಂದರ್ಭ ನಮಗೆ ಸಿಗುವುದೇ ಆದರೆ ಅದು ಪ್ರಾರ್ಥನೆಯಲ್ಲಿ ಮಾತ್ರ. ಆ ಮೊದಲನೆಯದಾಗಿ ನೋಡುವಾಗ ವ್ಯಕ್ತಿಗತ ಪ್ರಾರ್ಥನೆ ನಮಗೆ ಬೇಕಾಗಿದೆ. ಪರ್ಸನಲ್ ಪ್ರೇಯರ್ ತುಂಬ ನಮಗೆ ಮುಖ್ಯವಾಗಿದೆ. ವ್ಯಕ್ತಿಗತವಾದಂಥ ಪ್ರಾರ್ಥನೆ ನಮಗೆ ತುಂಬಾ ಅವಶ್ಯಕತೆವಾದಂಥ ಒಂದು ಪ್ರಾರ್ಥನೆ ಆಗಿದೆ. ಕಾರಣ, ಸತ್ಯದಲ್ಲಿ ನಾವು ಅನೇಕ ಕಡೆಗಳನ್ನು ನೋಡ್ಬೋದು, ಯೇಸು ಕ್ರಿಸ್ತನು ಸಹ ಪ್ರಾರ್ಥನೆ ಮಾಡಿದ್ದನ್ನು ನಾವು ನೋಡ್ಬೋದು. ಮತ್ತಾಯ ಬರೆದ ಸುವಾರ್ತೆಯಲ್ಲಿ ನಾಲ್ಕನೇ ಅಧ್ಯಾಯ ಎರಡನೇ ವಚನದಲ್ಲಿ ನೋಡುವಾಗ ಆತನು ನಲವತ್ತು ದಿನಗಳು ಉಪವಾಸದಿಂದ ಪ್ರಾರ್ಥನೆ ಮಾಡಿದ್ದನ್ನು ನೋಡಬಹುದು. ಅದು ಯಾವ ಸಂದರ್ಭದಲ್ಲಿ ನೋಡುವಾಗ, ನಜರೇನ ಯೇಸು ಕ್ರಿಸ್ತನು ತನ್ನ ಸೇವೆಯ ಆರಂಭದ ದಿನಗಳಲ್ಲಿ ದೀಕ್ಷಾಸ್ನಾನ ತೆಗೆದುಕೊಂಡ ನಂತರ ಪರಿಶುದ್ಧ ಆತ್ಮನಿಂದ ಪ್ರಾರ್ಥನೆಯೊಳಗೆ ಅಥವಾ ಶೋಧನೆಯೊಳಗೆ ನಡೆಸಲ್ಪಡ್ತಾನೆ. ಆತನ ನಲವತ್ತು ದಿನ ಉಪವಾಸವಿದ್ದು ಪ್ರಾರ್ಥನೆ ಮಾಡುವುದಕ್ಕಾಗಿ ಅವನು ಹೊರಟು ಹೋದರು. ಆಗ ನೋಡುವಾಗ ಯೇಸುವೇ ದೈವ ಕುಮಾರನಾಗಿರುವ ಯೇಸುವೇ ಪ್ರಾರ್ಥಿಸುವಾಗ ಇನ್ನು ನಮ್ಮ ಜೀವಿತದಲ್ಲಿ ಎಷ್ಟು ಹೆಚ್ಚಾಗಿ ಆ ಪ್ರಾರ್ಥನೆ ಬೇಕಾಗಿದೆ. ನಾವು ಈ ಲೋಕದಲ್ಲಿರುವಂಥ ಶೋಧನೆಗಳು ಜಯಿಸಬೇಕಾದರೆ, ಈ ಲೋಕದಲ್ಲಿ ಬರುವಂಥ ಸಮಸ್ಯೆಗಳನ್ನು ಎದುರಿಸಬೇಕಾದರೆ ನಮಗೆ ಪ್ರಾರ್ಥನೆ ಅವಶ್ಯಕತೆ ಇದೆ. ನಮ್ಮ ಸ್ವಂತ ಜೀವಿತದಲ್ಲಿ ನಾವು ಅನೇಕ ವಿಧವಾದಂಥ ಕಾರ್ಯಗಳನ್ನು ನಾವು ದಿನೇ ಸರಿ ನಾವು ನೋಡ್ತಾ ಇರ್ತೀವಿ, ದಿನೇ ದಿನೇ ನಾವು ನೋಡ್ತಾ ಇರ್ತೀವಿ. ಅದನ್ನು ಜಯಿಸುವುದಕ್ಕೆ ಒಂದು ಮಾರ್ಗ ನಮ್ಮ ಪ್ರಾರ್ಥನಾ ಜೀವಿತ. ಯಾರು ಪ್ರಾರ್ಥನೆ ಮಾಡ್ತಾರೋ ಅವರು ದೇವರೊಟ್ಟಿಗೆ ಮಾತನಾಡ್ತಾರೆ, ದೇವರು ಅವರೊಟ್ಟಿಗೆ ಮಾತನಾಡೋರಾಗಿರ್ತಾರೆ. ನಾವು ಸತ್ಯವೇದದಲ್ಲಿ ನೋಡುವಾಗ ಯೇಸುವು ಪ್ರಾರ್ಥನೆ ಪ್ರಾರ್ಥಿಸುವಾಗ ದೇವರು ಅವರೊಟ್ಟಿಗೆ ಮಾತನಾಡೋದು ನಾವು ನೋಡಬಹುದು. ಈಗ ಮೊದಲನೇದಾಗಿ ನಾನು ಹೇಳ್ದಂಗೆ ವೈಯಕ್ತಿಕವಾದಂಥ ಪ್ರಾರ್ಥನೆ, ನಮ್ಮ ವೈಯಕ್ತಿಕ ಪ್ರಾರ್ಥನೆ ತುಂಬ ಪ್ರಾಮುಖ್ಯವಾದದ್ದು. ಆ ಪ್ರಾರ್ಥನೆ ನಮ್ಮನ್ನು ಏನು ಮಾಡ್ತದೆ ಅಂದರೆ ಪರಿಶುದ್ಧತೆಗೆ ನಡೆಸುವಂಥದ್ದಾಗಿ ಮಾರ್ಪಡುತ್ತದೆ. ದಿನೇ ನಾವು ಪ್ರಾರ್ಥನೆ ಮಾಡೋದ್ರಿಂದ ದೇವರ ಪರಿಶುದ್ಧತೆಯನ್ನು ಹೊಂದಿಕೊಳ್ಳುವವರಾಗಿ ನಾವು ಮಾರ್ಪಡುತ್ತೇವೆ. ಯೇಸು ನೋಡುವಾಗ ಆತನು ತನ್ನ ಎಲ್ಲ ಸೇವೆ ಕಾರ್ಯಗಳಲ್ಲಿದ್ದಾಗಲೂ ಆತನೇನು ಮಾಡಿದನಂದರೆ ಪ್ರೈವೇಟಾಗಿ ಹೋಗಿ ಅಥವಾ ಏಕಾಂಗಿಯಾಗಿ ಹೋಗಿ ಪ್ರಾರ್ಥನೆ ಮಾಡೋದನ್ನು ನಾವು ನೋಡ್ಬೋದು. ಮತ್ತಾಯ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತು ಮೂರರಲ್ಲಿ ನಾವು ನೋಡುವಾಗ ಆ ದೇವರು ಏಕಾಂಗಿಯಾಗಿ ಹೋಗಿ ಪ್ರಾರ್ಥನೆ ಮಾಡಿದ್ದನ್ನು ನಾವು ನೋಡ್ಬೋದು. ಏಕಾಂತವಾಗಿ ಜನರ ಶಬ್ದವಿಲ್ಲದ ಜಾಗಕ್ಕೆ ಹೋಗಿ ನಾವು ಪ್ರಾರ್ಥನೆ ಮಾಡುವಂಥವರಾಗಿರಬೇಕು. ಯೇಸು ಬಂದು ಎಲ್ಲರ ಮುಂದೆ ಪ್ರಾರ್ಥನೆ ಮಾಡಿಲ್ಲ, ಏಕಾಂಗಿಯಾಗಿ ತನಗೆ ಗುಪ್ತವಾದ ಸ್ಥಳವನ್ನೊಂದು ನೋಡಿಕೊಂಡು ತನ್ನನ್ನು ಯಾರು ನೋಡದ ಹಾಗಿರುವ ಜಾಗಕ್ಕೆ ಹೋಗಿ ಯೇಸು ಪ್ರಾರ್ಥನೆ ಮಾಡಿದರು. ಮತ್ತೆ ಈ ಬರೆದ ಸುವಾರ್ತೆ ಹದಿನಾಲ್ಕು ಇಪ್ಪತ್ತ್ಮೂರರಲ್ಲಿ ನೋಡುವಾಗ ಆ ವಾಕ್ಯವು ಈ ರೀತಿ ಹೇಳುತ್ತದೆ, ಆತನು ಜನರ ಗುಂಪುಗಳನ್ನು ಕಳುಹಿಸಿ ಬಿಟ್ಟು ಮೇಲೆ ಪ್ರಾರ್ಥನೆ ಮಾಡುವುದಕ್ಕಾಗಿ ಏಕಾಂತವಾಗಿ ಬೆಟ್ಟವನ್ನು ಹತ್ತಿದನು ಮತ್ತು ಹೊತ್ತು ಮುಳುಗಿದ ಮೇಲೆ ಒಬ್ಬನೇ ಅಲ್ಲಿ ಇದ್ದನು ಎಂದು ಬರೆಯಲಾಗಿದೆ. ಅಲ್ಲಿ ನೋಡುವಾಗ ಜನರ ಗುಂಪು ಅನ್ನುವಾಗ ಸೇವೆಯಲ್ಲಿ ಆತನು ಮಾ ಮಾಡ್ತಿರುವ ಸೇವೆ ಸಮಯಗಳಲ್ಲಿ ಆತನ ಮುಂದೆ ಅನೇಕರು ಸೇರಿ ಬಂದು ಆತನಲ್ಲಿ ವಾಕ್ಯವನ್ನು ಕೇಳುವವರಾಗಿ, ಸ್ವಸ್ಥತೆಗಾಗಿ, ಅನೇಕ ನಾನಾ ರೋಗಗಳಿಗಾಗಿ ಪ್ರಾರ್ಥಿಸಿಕೊಳ್ಳುವುದಕ್ಕಾಗಿ ಬರ್ತಾಯಿದ್ರು. Jesus life was filled busiest life. ಆತನು ಯಾವಾಗಲೂ ಸೇವೆಯಲ್ಲಿ ನಿರತಕನಾಗಿದ್ದಂಥ ಒಬ್ಬ ಮನುಷ್ಯನಾಗಿದ್ದನು. ಆ ಸಮಯಗಳಲ್ಲೂ ಪ್ರಾರ್ಥನೆ ಮಾಡೋದರಲ್ಲಿ ಹಿಂಜರಿಲಿಲ್ಲ. ನಾವು ಅನೇಕ ಸಲ ನಾವು ಕೇಳುವಾಗ ನಾವು ಹೇಳ್ತೀವಿ, ಐನವರೇ, ಪಾಸ್ಟರ್, ನನಗೆ ಪ್ರಾರ್ಥನೆ ಮಾಡೋಕ್ಕೆ ಸಮಯ ಸಿಗ್ತಾ ಇಲ್ಲ, ನಾನು ತುಂಬ ಬ್ಯುಸಿಯಾಗಿದ್ದೀನಿ, ಬೆಳಗ್ಗೆ ಎದ್ದಿದ್ದರಿಂದ ನನಗೆ ಕೆಲಸಗಳು ಮಾಡೋದಕ್ಕೆ ಎಲ್ಲ ಕಾರ್ಯಗಳಕ್ಕೆ ನನಗೆ ಸಮಯ ಸಾಕ್ತಾ ಇಲ್ಲ. ಮನೆಯಲ್ಲಿರುವಂಥವರು ಹೇಳ್ಬೋದು, ಬ್ರದರ್, ಪಾಸ್ಟರ್, ನನಗೆ ಸಮಯ ಸಿಗ್ತಾ ಇಲ್ಲ, ಮನೆ ಕೆಲಸನೇ ಜಾಸ್ತಿ ಆಗಿದೆ. ಓದುವಂಥವ್ರು ಹೇಳ್ಬೋದು, ನನ್ನ ಶಾಲೆಯ ಪಾಠಗಳು, ಕಾಲೇಜ್ ವರ್ಕ್ಸು ಇದೇ ನನಗೆ ಜಾಸ್ತಿ ಆಗಿದೆ, ಪ್ರಾರ್ಥನೆ ಮಾಡೋಕ್ಕೆ ಸಮಯ ಇಲ್ಲ. ಆದರೆ ಯೇಸುವಿನ ಜೀವಿತದಲ್ಲಿ ನೋಡುವಾಗ ಆತನು ಅಷ್ಟೊಂದು ಸೇವೆಯ ಸೇವೆಯಲ್ಲಿ ತೊಡಗಿಸಿಕೊಂಡಾಗಿರುವ ಆತನಾಗಿದ್ದರೂ ಪ್ರಾರ್ಥನೆ ಮಾಡುವುದನ್ನು ಆತನು ನಿಲ್ಲಿಸಲಿಲ್ಲ. ಪ್ರಾರ್ಥನೆಗೆ ಯಾವ ನೆಪವನ್ನು ಹೇಳಲಿಲ್ಲ. ಆತನ ಪ್ರಾರ್ಥನೆಯನ್ನು ತನ್ನ ಮನಪೂರ್ವಕವಾಗಿ ಮಾಡುವನಾಗಿದ್ದಾನೆ. ಕಾರಣ ಏನಂದರೆ, ಪ್ರಾರ್ಥನೆ ಮಾಡೋದು ನಾನು ಮೊದಲಾಗಿ ಹೇಳಿದಾಗೆ ತಂದೆಯೊಟ್ಟಿಗೆ ಮಾತನಾಡುವುದು, ತಂದೆಯೊಂದಿಗೆ ಸಂಭಾಷಿಸುವಂಥದ್ದು. ಯೇಸು ತನ್ನ ತಂದೆಯ ಜೊತೆ ಮಾತನಾಡಬೇಕೆಂದು ಆಸೆಯಲ್ಲಿ, ತಂದೆಯ ಚಿತ್ತವನ್ನು ಏನೆಂದು ಅರಿದುಕೊಳ್ಳಬೇಕೆಂದು ಪ್ರಾರ್ಥನೆ ಮುಖಾಂತರ ಕ ತಿಳಿದುಕೊಳ್ಳುವುದಕ್ಕಾಗಿ ಆತನ ಏಕಾಂಗಿಯಾಗಿ ಹೋಗಿ ಪ್ರಾರ್ಥನೆ ಮಾಡಿದನು. ಯೇಸುವಿನ ಜೀವಿತವನ್ನು ಗಮನಿಸಿ ನೋಡುವುದಾದರೆ, ನಾವು ಪ್ರಾರ್ಥನಾ ವೀರನಾಗಿ ಪ್ರಾರ್ಥನೆಯ ಜೀವಿತದಲ್ಲಿ ನಾವು ಬೆಳೀಬೇಕಾದ್ರೆ ನಾವು ಬ ಸತ್ಯವೇದದಲ್ಲಿ ನೋಡಬೇಕಾದ ಒಬ್ಬ ವ್ಯಕ್ತಿಯ ಜೀವನವೆಂದರೆ ಮೊದಲನೆಯದಾಗಿ ನೋಡಬೇಕಾಗಿರೋದು ಯೇಸುವಿನ ಜೀವಿತದ ಮಾದರಿಯನ್ನು ನಾವು ತೆಗೆದುಕೊಳ್ಳುವುದಾದರೆ ನಮ್ಮ ಪ್ರಾರ್ಥನಾ ಜೀವಿತದಲ್ಲಿ ನಾವೊಂದು ದೊಡ್ಡವಾದಂಥ ಜಯವನ್ನು ನಾವು ಕಾಣಬಹುದು. ಅಲ್ಲಿ ನೋಡುವಾಗ ಆತನು ಏಕಾಂಗಿಯಾಗಿ ಹೋಗಿ ಪ್ರಾರ್ಥನೆ ಮಾಡಿದನು. ಅದು ಸೇವೆ ಮಾಡುವಾಗ ಮಾತ್ರವಲ್ಲದೆ ಆತನ ಕಷ್ಟಕರವಾದ ಕಾಲದಲ್ಲಿಯೂ ಆತನು ಪ್ರಾರ್ಥನೆ ಮಾಡೋಕ್ಕೆ ಶಕ್ತನಾಗಿದ್ದನು. ಸೇವೆ ಮಾಡುತ್ತಾ ಜನರ ಮುಂದೆ ಇರುವಾಗ ಮಾತ್ರವಲ್ಲದೆ ಆತನನ್ನು ಶಿಲುಬೆಗೆ ಹಾಕುವ ಮುಂಚಿತವಾಗಿ ಕಷ್ಟಕರವಾದ ದಿನಗಳಲ್ಲೂ ಸಹ ಯೇಸು ಪ್ರಾರ್ಥನೆ ಮಾಡುವುದನ್ನು ನಿಲ್ಲಿಸಲಿಲ್ಲ. ಏಕಾಂಗಿಯಾಗಿ ಪ್ರಾರ್ಥನೆ ಮಾಡುವುದನ್ನು ನಿಲ್ಲಿಸಲಿಲ್ಲ. ತನ್ನ ಒಂಟಿ ಜ ತನ್ನ ಏಕಾಂತತ್ವದಲ್ಲಿ ದೇವರ ಮುಂದೆ ಹೋಗೋದನ್ನು ಮರೆತಿಲ್ಲ. ನಾವು ಅನೇಕ ಸಲ ನಾವು ಏನು ಮಾಡ್ತೀವಿ ಅಂದರೆ, ಪ್ರಾರ್ಥನೆ ಚೆನ್ನಾಗಿರುವಾಗ ನಾವೆಲ್ಲನೂ ನಾವು ಪ್ರಾರ್ಥನೆ ಮಾಡೋರಾಗಿರ್ತೀವಿ. ಯಾವುದಾದ್ರೂ ಕಷ್ಟಕರ ಕಾಲ ಬಂದಾಗ ಸ್ವಲ್ಪ ಮ ಸ್ವಲ್ಪ ಮಟ್ಟಿಗೆ ಪ್ರಾರ್ಥನೆ, ಅದಾದ ನಂತರ ಆ ಪ್ರಾರ್ಥನೆಯನ್ನು ಮರೆಯುವರಾಗಿರ್ತೀವಿ. ಆದರೆ ಯೇಸುವಿನ ಜೀವಿತನ ಮಾದರಿಯಾಗಿ ತೆಗೆದುಕೊಳ್ಳುವುದಾದರೆ ನಾವಿಲ್ಲಿ ನೋಡಬಹುದು, ಯೇಸು ತನ್ನ ಜೀವಿತದ ಕಷ್ಟಕರವಾದ ದಿನಗಳಲ್ಲಿಯೂ ಸಹ ಆತನು ಪ್ರಾರ್ಥನೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡನು. ಹೌದು ವೀಕ್ಷಕರೇ, ಈ ಈ ಸತ್ಯವೇದ ಶಾಲೆಯ ಕಾರ್ಯಕ್ರಮ ನೋಡುತ್ತಿರುವ ನಿನಗೆ ನಾನು ಹೇಳುವ ಮಾತೇನೆಂದರೆ, ನೀನು ಪ್ರಾರ್ಥನೆಯನ್ನು ಬಿಟ್ಟು ಬಿಡಬೇಡ. ನೀನು ಏಕಾಂಗಿಯಾಗಿ ಪ್ರಾರ್ಥನೆ ಮಾಡುವುದನ್ನು, ನಿನ್ನ ಪ್ರೈವೇಟ್ ಪ್ರೇಯರನ್ನು, ದೇವರೊಂದಿಗೆ ಸಂಭಾಷಿಸುವ ಆ ಒಳ್ಳೆಯ ಸಮಯಗಳನ್ನು ಕಳೆದುಕೊಳ್ಳಬೇಡ. ಕಾರಣ, ನಾವು ಮಾತನಾಡ್ತಿರೋದು ದೇವರೊಟ್ಟಿಗೆ ನಾವು ಮಾತನಾಡ್ತಾ ಇದ್ದೀವಿ. ನಮ್ಮ ಪ್ರಾರ್ಥನೆಯನ್ನು ಕೇಳುವವನಿದ್ದಾನೆ. ದಾವೀದನು ಹೇಳಿದ್ನಲ್ಲವ, ನರರೆಲ್ಲರೂ ನಿನ್ನ ನಿನ್ನ ಮುಂದೆ ಬರುವರು, ನಿನ್ನ ಬಳಿಗೆ ಬರುವರು, ನೀನು ಪ್ರಾರ್ಥನೆಯನ್ನು ಕೇಳಲು ಕೇಳುವವನಾಗಿದ್ದಾನೆ. ಆ ಆ ರೀತಿ ಇರುವಾಗ ನಾವು ನಂಬಬೇಕು, ನಾನು ಪ್ರಾರ್ಥನೆ ಮಾಡುವಾಗ ದೇವರು ನನ್ನೊಟ್ಟಿಗೆ ಮಾತನಾಡ್ತಾರೆ. ಇಲ್ಲಿ ನೋಡುವ ಮೂವತ್ತಾರನೇ ವಚನ, ಇಪ್ಪತ್ತಾರನೇ ಅಧ್ಯಾಯ ಮತ್ತೆ ಇಪ್ಪತ್ತಾರು ಮೂವತ್ತಾರನಲ್ಲಿ ಓದುವಾಗ, ನಂತರ ಯೇಸು ತನ್ನ ಶಿಷ್ಯರ ಸಂಗಡ ಗೆತ್ಸೆಮನೆ ಎಂಬ ತೋಟಕ್ಕೆ ಬಂದು ಅವರಿಗೆ, ಇಲ್ಲೇ ಕೂತುಕೊಳ್ಳಿರಿ, ನಾನು ಅತ್ತಲಾಗಿ ಹೋಗಿ ಪ್ರಾರ್ಥನೆ ಮಾಡಿ ಬರುತ್ತೇನೆ ಎಂದು ಹೇಳಿ ಪೇತ್ರನನ್ನು ಜೆಬೆದಾಯನ ಇಬ್ಬರು ಮಕ್ಕಳನ್ನು ಕರ್ಕೊಂಡು ಹೋಗಿ ದುಃಖಪಟ್ಟು ಮನಗೊಂದದವನಾದನು. ಮತ್ತು ಅವರಿಗೆ, ನನ್ನ ಪ್ರಾಣವು ಸಾಯುವಷ್ಟು ದುಃಖಕ್ಕೆ ಒಳಗಾಗಿದೆ, ನೀವು ಇಲ್ಲೇ ಇದ್ದು ನನ್ನ ಸಂಗಡ ಎಚ್ಚರವಾಗಿ ಇರಿ ಎಂದು ಹೇಳಿ ಸ್ವಲ್ಪ ಮುಂದಕ್ಕೆ ಹೋಗಿ ಬೋರಲೆ ಬಿದ್ದು, ನನ್ನ ತಂದೆಯೇ, ಸಾಧ್ಯವಾದರೆ ಈ ಪಾತ್ರೆಯನ್ನು ನನ್ನನ್ನು ಬಿಟ್ಟು ಹೋಗಲಿ, ಹೇಗೋ ನನ್ನ ಚಿತ್ತದಂತಲ್ಲ ನಿನ್ನ ಚಿತ್ತದಂತೆಯೇ ಆಗಲಿ ಎಂದು ದೇವರನ್ನು ಪ್ರಾರ್ಥಿಸಿದನು. ಇಲ್ಲಿ ನೋಡುವಾಗ ಪ್ರಾರ್ಥನೆ ಮಾಡುವಾಗ ಏನಾಗುತ್ತದೆ ಅನ್ನೋದಾದರೆ, ದೇವರನ್ನು ಚಿತ್ತವನ್ನು ನಾವು ಅರಿತುಕೊಳ್ಳುವವರಾಗಿರ್ತೀವಿ. ಯೇಸು ಯೇಸುವನ್ನು ಶಿಲುಬೆಗೆ ಹಾಕುವ ಮುನ್ನ, ಆತನನ್ನು ಹಿಡಿಯುವುದಕ್ಕೆ ಮುನ್ನ, ಆತನನ್ನು ಬಂಧಿಸುವುದಕ್ಕೆ ಮುನ್ನ, ಶೋಧನೆಗೆ ಹೋಗುವುದಕ್ಕೆ ಮುನ್ನ, ನಮಗಾಗಿ ಬಾಧೆಗಳನ್ನು ಪಡುವುದಕ್ಕೆ ಮುನ್ನ, ಸಂಕಷ್ಟಕರವಾದ ದಿನದಲ್ಲಿ ಆತನ ಪ್ರಾರ್ಥನೆಯನ್ನು ಮರೆತಿಲ್ಲ. ಏಕಾಂಗಿಯಾಗಿ ಹೋಗಿ ಪ್ರಾರ್ಥನೆ ಮಾಡೋನು ಆತನು ಹವ್ಯಾಸವಾಗಿ ಇಟ್ಟುಕೊಂಡನು. ಹೌದು ಪ್ರಿಯರೇ, ನಮ್ಮ ಜೀವಿತದಲ್ಲಿಯೂ ದೇವರನ್ನು ಚಿತ್ತವನ್ನು ಅರಿದುಕೊಳ್ಳಬೇಕಾದ್ರೆ ನಾವು ದೇವರ ಸನ್ನಿಧಾನಕ್ಕೆ ಹೋಗಬೇಕು, ದೇವರ ಸಮ್ಮುಖಕ್ಕೆ ಹೋಗಬೇಕು. ದೇವರನ್ನು ಹುಡುಕುವುದರಲ್ಲಿ ನಾವು ಪ್ರಾರ್ಥನೆಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡವರಾಗಿ ಇರುವಾಗ ದೇವರು ನಮ್ಮನ್ನು ಬಲಪಡಿಸೋದು ಮಾತ್ರವಲ್ಲ, ಯೇಸು ಆ ಪ್ರಾರ್ಥನೆ ಮಾಡಿದ ನಂತರ, ಅಯ್ಯೋ ಶಿಲುಬೆಗೆ ನಾನು ಹೋಗಬೇಕೆಂದು ಓಡಿ ಹೋಗದೆ ಬರುವಂಥ ಆ ಬಾಧೆಗಳನ್ನು ಅನುಭವಿಸೋದಕ್ಕೆ ದೇವರಿಂದ ಶಕ್ತಿ ಪಡೆದು ದೇವರಿಂದ ಕೃಪೆಯನ್ನು ಹೊಂದಿದವನಾಗಿ ಆತನ ಮುಂದಕ್ಕೆ ಬಂದನು. ಹಲ್ಲೆಲೂಯಾ. ಆದರೆ ಇಲ್ಲಿ ನೋಡುವಾಗ, ಕೆಳಗಡೆ ವಚನಗಳನ್ನು ನೋಡುವಾಗ, ಯೇಸುವಿನೊಂದಿಗೆ ಪೇತ್ರನನ್ನು ಜೆಬೆದಾಯನ ಇಬ್ಬರು ಮಕ್ಕಳನ್ನು ಕರ್ಕೊಂಡೋದರು. ಅವ್ರಿಗೆ ಹೋಗಿ ಹೇಳಿದ್ದೇನೆಂದರೆ, ನೀವು ಇಲ್ಲಿ ಇದ್ದು ಪ್ರಾರ್ಥಿಸುತ್ತಾ ಇರಿ, ನೀವು ಇಲ್ಲಿ ಇದ್ದು ಪ್ರಾರ್ಥಿಸ. ಆದರೆ ಅವರೇನು ಮಾಡಿದಂದರೆ ಪ್ರಾರ್ಥಿಸುವುದನ್ನು ಬಿಟ್ಟು ಅವರು ನಿದ್ರೆ ನಿದ್ರೆ ಹೋಗುವಂಥ ಸಮ ಸಂದರ್ಭಕ್ಕೆ ಸಿಕ್ಕಾಕೊಂಡರು. ಇಲ್ಲಿ ನೋಡುವಾಗ ನಲವತ್ತನೇ ವಚನ, ಇಪ್ಪತ್ತಾರನೇ ಅಧ್ಯಾಯ, ಮತ್ತೆ ಇಪ್ಪತ್ತಾರನೇ ಅಧ್ಯಾಯ ನಲವತ್ತನೇ ವಚನದಲ್ಲಿ ನೋಡುವಾಗ, ಆಮೇಲೆ ಆ ಶಿಷ್ಯರ ಬಳಿಗೆ ಬಂದು ಅವರು ನಿದ್ದೆ ಮಾಡುವುದನ್ನು ಕಂಡು, ಯೇಸು ಪ್ರಾರ್ಥಿಸುತ್ತಿರುವಾಗ ತನ್ನ ಜೊತೆಯಲ್ಲಿರುವ ಶಿಷ್ಯರು ಏನು ಮಾಡ್ತಾ ಇದ್ದಾರೆ ಅಂದರೆ, ಕ ಆ ಸಂಕಷ್ಟದ ದಿನಗಳಲ್ಲಿ ಯೇಸುವಿನೊಂದಿಗೆ ಪ್ರಾರ್ಥಿಸಬೇಕೆಂದು ಕರೆದುಕೊಂಡೋದಾಗ ಆತನ ನಂಬಿಕೆಯನ್ನು ಮುರಿದು ಆತನ ನಂಬಿಕೆಗೆ ಆ ವಿರೋಧವಾಗಿದಂಥ ಕಾರ್ಯವನ್ನು ನಾವು ನೋಡಬಹುದು. ಅಲ್ಲಿ ಅವ್ರ ಶಿಷ್ಯರು ಏನು ಮಾಡ್ತಾರೆ, ಚೆನ್ನಾಗಿ ನಿದ್ದೆ ಮಾಡೋರಾಗಿದ್ದಾರೆ. ಪ್ರಾರ್ಥನೆ ಮಾಡುವಾಗ ಸೈತಾನನ್ನು ಪ್ರಾರ್ಥನೆ ಮಾಡೋಕ್ಕೆ ಬಿಡೋದಿಲ್ಲ. ಕಾರಣ, ಪ್ರಾರ್ಥನೆ ಮಾಡುವವನು ಎಲ್ಲಿರ್ತಾನೋ ಅವನ ಜಯವನ್ನು ಹೊಂದುವನಾಗಿರ್ತಾನೆ. ಹಾಲೆಲೂಯ. ಇಲ್ಲಿ ನೋಡುವಾಗ ಶಿಷ್ಯರು ನಿದ್ದೆ ಮಾಡುವುದನ್ನು ನೋಡಿದರು. ಇವಾಗ ನಾವು ಸಹ ಅನೇಕ ಸಲ ಪ್ರಾರ್ಥನೆಗೆಂದು ಕುಳಿತುಕೊಳ್ಳುವಾಗ ನಾವು ಪ್ರಾರ್ಥನೆ ಮಾಡೋಕ್ಕೆ ಆಗೋದೇ ಇಲ್ಲ ಅಂತ ಹೇಳುವವರು ತುಂಬ ಜನ ಇದ್ದಾರೆ. ಬ್ರದರ್, ನಾನು ಪಾ ಪ್ರಾರ್ಥನೆ ಮಾಡೋದಕ್ಕೆ ಕುಳಿತುಕೊಳ್ತೀನಿ, ಸ್ವಲ್ಪ ಹೊತ್ತು ಪ್ರಾರ್ಥನೆ ಮಾಡಿದ್ರೆ ನನಗೆ ಎಚ್ಚರವಾಗಿ ಬಿಡುತ್ತದೆ, ನನಗೆ ಪ್ರಾರ್ಥನೆ ಮಾಡೋಕ್ಕಾಗೋದಿಲ್ಲ ಎಂದು ಹೇಳೋದುಂಟು. ಆದರೆ ಪ್ರಾರ್ಥಿಸ್ ಪ್ರಾರ್ಥನೆ ಮಾಡೋದಕ್ಕೆ ಒಂದು ವಿಶೇಷವಾದಂಥ ಕಾ ಸಹಾಯವು ದೇವರು ನಮಗೆ ಕೊಟ್ಟಿದ್ದಾನೆ. ನಮ್ಮ ಪ್ರಾರ್ಥನೆ ಜೀವಿತದಲ್ಲಿ ಜಯಶಾಲಿಗಳಾಗಿ ನಮ್ಮನ್ನು ನಡೆಸುವುದಕ್ಕಾಗಿ, ಪ್ರಾರ್ಥನೆ ಜೀವಿತದಲ್ಲಿ ನಾವು ದೇವರಿಗಾಗಿ ಅನೇಕ ದೊಡ್ಡ ಕಾರ್ಯಗಳನ್ನು ಮಾಡೋದಕ್ಕಾಗಿ ದೇವರು ತಾನೇ ನಮಗೆ ಸಹಾಯ ಹಸ್ತವನ್ನು ನೀಡುವನಾಗಿದ್ದಾನೆ. ಇಲ್ಲಿ ವಾಕ್ಯದಲ್ಲಿ ನೋಡುವಾಗ, ದೇವರ ವಾಕ್ಯದಲ್ಲಿ ನೋಡುವಾಗ ರೋಮರು ರೋಮರಿಗೆ ಪುರದವರಿಗೆ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಇಪ್ಪತ್ತಾರರಲ್ಲಿ ನೋಡುವಾಗ, ದೇವರು ನಮಗೆ ಪ್ರಾರ್ಥನೆ ಮಾಡುವುದಕ್ಕಾಗಿ ನಮ್ಮನ್ನು ಬಲಪಡಿಸುವ ಸಹಾಯ ಕೊಟ್ಟು ಆತನು ಯಾರು ಅನ್ನೋದಾದರೆ ಪವಿತ್ರಾತ್ಮನು. ಪವಿತ್ರಾತ್ಮನು ನಮಗೆ ಸಹಾಯ ಮಾಡೋನಾಗಿರ್ತಾನೆ ಪ್ರಾರ್ಥನೆಯಲ್ಲಿ. ಕಾರಣ, ಯೇಸುವಿನೂ ಸಹ ಪವಿತ್ರಾತ್ಮ ಭರಿತನಾಗಿ ತನ್ನ ಜೀವಿತವನ್ನು ಮಾಡಿದನು. ಮತ್ತಾಯ ನಾಲ್ಕನೇ ಲೂ ಮತ್ತಾಯನಲ್ಲಿ ಲೂಕ ನಾಲ್ಕನೇ ಅಧ್ಯಾಯ ನಾವು ನೋಡುವಾಗ ಆತನು ದೀಕ್ಷಾ ಸ್ನಾನ ತೆಗೆದುಕೊಂಡು ಕ ಆ ದಡಕ್ಕೆ ಬರುವಾಗ ಪರಿಶುದ್ಧ ಆತ್ಮನು ಪರಿಶುದ್ಧ ಆತ್ಮನ ತುಂಬಿಸಲ್ಪಟ್ಟವನಾಗಿ ನಾವು ನೋಡಬಹುದು. ಆ ಪರಿಶುದ್ಧಾತ್ಮನ ಕೃಪೆಯಿಂದ ಯೇಸು ಎಲ್ಲವನ್ನು ಮಾಡೋಕ್ಕೆ ಸಾಧ್ಯನಾದನು. ನಮ್ಮ ಬಲಹೀನತೆಗಳ ಮಧ್ಯದಲ್ಲಿ, ನಮ್ಮ ಒಂದು ಬಲಹೀನತೆಗಳಲ್ಲಿ ದೇವರು ಅರಿತವನಾಗಿದ್ದು ನಮಗೆ ಸಹಾಯಕ ಕೊಡ್ತಾನೆ. ಪರಿಶುದ್ಧಾತ್ಮನು ಯಾರನ್ನೋದಾದರೆ ನಮಗೆ ಸಹಾಯಕನಾಗಿ ದೇವರು ಕೊಟ್ಟಿದ್ದಾರೆ. ಆದರೆ ನಾವೀಗ ಪರಿಶುದ್ಧಾತ್ಮನ ಅಭಿಷೇಕ ಹೊಂದಿಕೊಂಡು ನಾವೇನು ಹೇಳ್ತೀವಿ ಅಂದರೆ, ಓ ಬರೀ ಪರಿಶುದ್ಧಾತ್ಮನು ಏನೋ ಒಂದು ಅನ್ಯ ಭಾಷೆ ಮಾತನಾಡೋದಕ್ಕೋ ಚಪ್ಪಾಳೆ ತಟ್ಟೋದಕ್ಕೋ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದರೆ ಆತ ನಮ್ಮ ಆತ್ಮಿಕ ಜೀವಿತವನ್ನು ನಡೆಸುವ ಮುನ್ನಡೆಸುವ ನಾಯಕನಾಗಿದ್ದಾನೆ. ಇಲ್ಲಿ ರೋಮಪುರದ ಬರೆದ ಪತ್ರಿಕೆಯಲ್ಲಿ ಎಂಟನೇ ಅಧ್ಯಾಯ ಇಪ್ಪತ್ತ ಆರನೇ ವಚನದಲ್ಲಿ ನೋಡುವಾಗ, ಹಾಗೆಯೇ ಪವಿತ್ರಾತ್ಮನು ಸಹ ನಮ್ಮ ಆಸಕ್ತಿಯನ್ನು ನೋಡಿ ಸಹಾಯ ಮಾಡುತ್ತಾನೆ. ಹೇಗೆಂದರೆ ನಾವು ತಕ್ಕ ಪ್ರಕಾರ ಏನು ಬೇಡಿಕೊಳ್ಳಬೇಕೋ ನಮಗೆ ಗೊತ್ತಿಲ್ಲದಿದ್ದರಿಂದ ಪವಿತ್ರಾತ್ಮನು ತಾನೇ ಮಾತಿಲ್ಲದಂಥ ನರಳಾಟದಿಂದ ನಮಗೋಸ್ಕರ ಬೇಡಿಕೊಳ್ಳುತ್ತಾನೆ. ಹಲ್ಲೆಲೂಯಾ. ಇಲ್ಲಿ ನೋಡುವಾಗ ಪರಿಶುದ್ಧಾತ್ಮನು ನಮ್ಮೊಳಗಿಂದ ಪ್ರಾರ್ಥನೆ ಮಾಡೋನಾಗಿರ್ತಾನೆ. ನಮ್ಮ ಏಕಾಂಗಿ ಜೀವಿತದ ಪ್ರಾರ್ಥನೆಯಲ್ಲಿ ನಾವು ಕಲಿತುಕೊಳ್ಳುವುದೇನೆಂದರೆ ಪರಿಶುದ್ಧಾತ್ಮನೊಂದಿಗೆ ಸಹವಾಸವನ್ನು ನಮಗೆ ದೊರಕುವುದಾಗಿರುತ್ತದೆ. ಯಾರೆಲ್ಲ ಏಕ ಏಕಾಂಗಿಯಾಗಿ ಪ್ರಾರ್ಥನೆ ಮಾಡುವ ಪ್ರೈವೇಟ್ ಪ್ರೇಯರ್ಸ್ನ ಇನ್ಕ್ರೀಸ್ ಮಾಡಿಕೊಂಡು ಪ್ರೈವೇಟ್ ಪ್ರೇಯರ್ನಲ್ಲಿ ತೊಡಗಿಸಿಕೊಳ್ಳುತ್ತಾರೆ, ಏಕಾಂತತನದ ಪ್ರಾರ್ಥನೆಯಲ್ಲಿ ತೊಡಗಿಸಿಕೊಳ್ಳುತ್ತಾರೋ ಅವರು ಎರಡನೆಯದಾಗಿ ಹೊಂದಿಕೊಳ್ಳುವಂಥ ಅನುಭವ ಏನೆಂದರೆ ಪರಿಶುದ್ಧಾತ್ಮ ದೇವರ ಒಂದು ಸಹವಾಸವನ್ನು ಅವರು ಹೊಂದಿಕೊಳ್ಳುವರಾಗಿರ್ತಾರೆ. ಆ ಪರಿಶುದ್ಧಾತ್ಮನ ಸಹಾಯದಿಂದ ನಾವು ಪ್ರಾರ್ಥಿಸ್ ಪ್ರಾರ್ಥನೆ ಮಾಡುವಾಗ ದೇವರು ಅನೇಕವಾದ ರಹಸ್ಯಗಳು ನಮಗೆ ನಮಗೆ ತಿಳಿಸುವನಾಗಿರ್ತಾನೆ. ಇಲ್ಲಿ ನೋಡುವಾಗ ದೇವರ ವಾಕ್ಯ ಹೇಳುತ್ತದೆ, ಪರಿಶುದ್ಧಾತ್ಮನು ತಾನೇ ನಮ್ಮ ಅಶಕ್ತಿಯನ್ನು ನೋಡಿ, ಅಶಕ್ತಿಯನ್ನು, ಆಸಕ್ತಿ ಅಲ್ಲ ಅಶಕ್ತಿ. ನಮ್ಗೆ ಆಸಕ್ತಿ ಇದೆ, ಆದರೆ ಅಶಕ್ತಿ ಜಾಸ್ತಿ ಇದೆ. ನಾವು ಏನೇ ಮಾಡಬೇಕಾದ್ರೂ ನಾವು ಮಾಡ್ತೀವಿ, ಅದೇ ಪ್ರಾರ್ಥನೆ ಎಂದು ಬಂದಾಗ ಮಾತ್ರ ನಮಗೆ ಅಶಕ್ತಿ ಬಂದ್ಬಿಡುತ್ತೆ. ನಿ ಒಂದು ನಿರ್ಜೀವದ ರೀತಿಯಲ್ಲಿ ನಾವು ಮಾರಲ್ಪಡ್ತೀವಿ. ಆದರೆ ನಾವು ಪ್ರಾರ್ಥನೆಗೆ ಕುಳಿತುಕೊಳ್ಳುವಾಗ ನಮ್ಮನ್ನು ನೋಡುವ ಪರಿಶುದ್ಧಾತ್ಮ ದೇವರು ಕಾಯ್ಕೊಂಡಿರ್ತಾನೆ. ಅಯ್ಯೋ, ನನ್ನ ಮಗ ಬರುತ್ತಾನೆ, ನನ್ನ ಮಗಳು ಬರ್ತಾಳೆ, ಇವತ್ತು ಪ್ರಾರ್ಥನೆ ಮಾಡ್ತಾರೆ ಅಂತ ಕಾಯ್ಕೊಂಡಿರ್ತಾರೆ. ನಮ್ಮೊಳಗೆ ಇದ್ದು ಪ್ರಾರ್ಥನೆ ಮಾಡಬೇಕಂತ ಪರಿಶುದ್ಧಾತ್ಮನು ನಮ್ಮಲ್ಲಿ ಇದ್ದುಕೊಂಡು ನಮ್ಮನ್ನು ನಡೆಸೋದು ಮಾತ್ರ ನಮಗೆ ಸಹಾಯ ಮಾಡ್ತಾನೆ. ಪ ಪ್ರೇ ಪ್ರಾರ್ಥನೆ ಯಾವ ರೀತಿ ಮಾಡಬೇಕಂತ ಇಲ್ಲಿ ನೋಡುವಾಗ ನಮ್ಮ ನಾವು ಯಾವ ರೀತಿ ಪ್ರಾರ್ಥನೆ ಬೇಡಿಕೊಳ್ಳಬೇಕೋ ನಮಗೆ ಗೊತ್ತಿಲ್ಲದ್ರಿಂದ ಪವಿತ್ರಾತ್ಮನು ತಾನೇ ಮಾತಿಲ್ಲದಂಥ ನರಳಾಟದಿಂದ ನಮಗೋಸ್ಕರ ಬೇಡಿಕೊಳ್ಳುತ್ತಾನೆ. ನನ್ನ ಜೀವಿತದಲ್ಲಿ ಅನುಭವವನ್ನು ನಾನು ಹೊಂದಿದ್ದೇನೆ. ನಾನು ಆರಂಭ ದಿನಗಳಲ್ಲಿ ಪ್ರಾರ್ಥನೆ ಮಾಡುವುದಕ್ಕೆ ತುಂಬ ಕಷ್ಟಪಡ್ತಾ ಇದ್ದೆ. ಒಂದು ಐದು ನಿಮಿಷ ಪ್ರಾರ್ಥನೆ ಮಾಡಿದ್ರೆ ಜಾಸ್ತಿ, ಒಂದು ಹತ್ತು ನಿಮಿಷ ಪ್ರಾರ್ಥನೆ ಮಾಡಿದ್ರೆ ಜಾಸ್ತಿ. ಆವಾಗ ನಾನು ಕೇಳ್ತಾ ಇದ್ದೆ, ಪ್ರಾರ್ಥನೆ ನಾನು ಜಾಸ್ತಿಯಾಗಿ ಹೆಚ್ಚಾಗಿ ನಾನು ಮಾಡಬೇಕು, ನಾನು ಏಕಾಂತತನದಲ್ಲಿ ಪ್ರಾರ್ಥನೆಯಲ್ಲಿ ಸಮಯವನ್ನು ಕಲಿಬೇಕು ಎನ್ನುವಾಗ ಈ ವಾಕ್ಯವು ನನಗೆ ಬಂತು. ನಮ್ಮ ಆಸಕ್ತಿಯನ್ನು ತಿಳಿದಂಥ ಪರಿಶುದ್ಧಾತ್ಮನು ನಮಗೆ ಸಹಾಯ ಮಾಡುತ್ತಾನೆ. ಆವತ್ತಿನ ಆ ವಾಕ್ಯವನ್ನು ಓದಿ ನಾನು ಪ್ರಾರ್ಥನೆ ಮಾಡಿ ಕೇಳಿದೆ, ಪರಿಶುದ್ಧಾತ್ಮ ದೇವರೇ, ನಾನು ಪ್ರಾರ್ಥಿಸಬೇಕಂತ ಹಂಬಲ ನನಗಿದೆ, ನನಗೆ ಪ್ರಾರ್ಥಿಸಬೇಕು, ದೇವರೊಟ್ಟಿಗೆ ಮಾತನಾಡಬೇಕು ಅಂತ ಬಯಕೆ ಇದೆ, ಆದರೆ ನನ್ನಲ್ಲಿ ಅಶಕ್ತಿ ಇದೆ. ಈ ವಾಕ್ಯದ ಅನುಸಾರವಾಗಿ ನನ್ನಲ್ಲಿ ನೀನಿದ್ದು ನನ್ನ ಶಕ್ತಿಗೆ ಮೇಲಾಗಿ ನೀನು ನನ್ನೊಟ್ಟಿಗೆ ಇದ್ದು ಪ್ರಾರ್ಥನೆ ಮಾಡುವಾಗ ನನಗೆ ಅರಿಯಿದೆ ಒಂದು ಆತ್ಮ ಭಾರತ ಅಭಿಷೇಕ.
ದೇವರ ಕೃಪೆಯಿಂದ ತುಂಬಿಸಲ್ಪಟ್ಟು ನಾನು ಪ್ರಾರ್ಥನೆ ಮಾಡೋದಕ್ಕೆ ನಾನು ನಾನು ಆರಂಭ ಮಾಡಿದೆ. ಒಂದೊಂದು ದಿನ ಒಂದೊಂದು ಹೊಸ ಹೊಸವಾದಂಥ ಅನುಭವಗಳು ನಾನು ಪ್ರಾರ್ಥನೆಯಲ್ಲಿ ಕಂಡುಕೊಂಡೆ. ನನ್ನ ಅಧಿಕವಾದ ನನ್ನ ಸಮಯವನ್ನು ನನ್ನ ಜೀವಿತದಲ್ಲಿ, ನನ್ನ ಯೌವನ ಕಾಲದಲ್ಲಿ, ನನ್ನ ಸೇವೆಯ ಕಾಲದಲ್ಲಿ ಅಧಿಕವಾಗಿ ನನ್ನ ಸಮಯ ನಾನು ನಾನು ಪ್ರಯೋಜನ ಪಡಿಸ್ಕೊಂಡಿರೋದು ಯಾವುದಕ್ಕಂದರೆ ಪ್ರಾರ್ಥಿಸುವುದಕ್ಕಾಗಿ. ಅದು ಹೇಗೆ ಸಾಧ್ಯವಾಯಿತಂದರೆ ಪರಿಶುದ್ಧಾತ್ಮನ ಸಹಾಯದಿಂದ. ಆಗ ಆ ಪರಿಶುದ್ಧಾತ್ಮನ ಸಹಾಯದಿಂದ ಪ್ರಾರ್ಥನೆ ಮಾಡುವಾಗ ಆತನು ಆತ್ ದೇವರ ಚಿತ್ತದಂತೆ ಪ್ರಾರ್ಥನೆ ಮಾಡೋನಾಗಿರ್ತಾನೆ. ನಮ್ಮ ಚಿತ್ತದಂತಲ್ಲ, ದೇವರ ಚಿತ್ತದಂತೆ ಪ್ರಾರ್ಥನೆ ಮಾಡುವುದಕ್ಕೆ ಸಹಾಯ ಮಾಡ್ತಾನೆ. ನಾವು ಬರೀ ಮಾ ಬಾಯಿಯನ್ನು ಮಾತ್ರ ಕೊಡಬೇಕು, ನಮ್ಮ ದೇಹವನ್ನು ಮಾತ್ರ ಕೊಡಬೇಕು, ನಮ್ಮ ಶರೀರವನ್ನು ಮಾತ್ರ ಕೊಡಬೇಕು, ನಮ್ಮ ಮೊಣಕಾಲುಗಳನ್ನು ನಾವು ಕೊಡಬೇಕು, ನಮ್ಮ ಸಮಯವನ್ನು ಕೊಡಬೇಕು. ಆಗ ಆತ ನಮ್ಮೊಳಗಿಂದ ಇದ್ದು ಮಹತ್ತಾದ ಪ್ರಾರ್ಥನೆಯಲ್ಲಿ ನಡೆಸನಾಗಿದ್ದಾನೆ. ನರಳಾಟದಿಂದ, ಆತ್ಮದ ಭಾರದ ನರಳಾಟದಿಂದ, ಓ ನಮ್ಮ ದೇವರೊಟ್ಟಿಗೆ, ದೇವರ ಆತ್ಮನೊಂದಿಗೆ ನಾವು ಸೇರಿ ನಾವು ಪ್ರಾರ್ಥಿಸುವಾಗ ಪರಲೋಕವು ನಮಗಾಗಿ ತೆರೆಯಲ್ಪಡುವುದಾಗಿರುತ್ತದೆ. ಹಾಲೆಲೂಯ. ನಮ್ಮ ವೈಯಕ್ತಿಕವಾದ ಪ್ರಾರ್ಥನೆ ಎಷ್ಟು ಸುಂದರವಾದ ಅನುಭವಗಳಂದರೆ, ಆ ಪ್ರಾರ್ಥನೆಯಲ್ಲಿ ನಾವು ದೇವರ ಪಾದವನ್ನು ಮುಟ್ಟಕ್ಕೆ ಸಾಧ್ಯ, ಪರಲೋಕ ರಾಜ್ಯವನ್ನು ಮುಟ್ಟೋದಕ್ಕೆ ಸಾಧ್ಯ. ನಾವು ಒಂದು ವೇಳೆ ನಮ್ಮ ಮನೆಯಲ್ಲೋ, ಒಂದು ಕೋಣೆಯಲ್ಲೋ, ಒಂದು ಕೊಠಡಿಯಲ್ಲೋ, ಎಲ್ಲೋ ಒಂದು ಜಾಗದಲ್ಲಿ ಕುಳಿತಿರ್ಬೋದು, ಆದರೆ ನಮ್ಮ ಪ್ರಾರ್ಥನೆ ಮಾಡುವಂಥ ಸಮಯಗಳು ಸುಂದರವಾದ ಸಮಯವಾಗಿ ಮಾರ್ಪಡುತ್ತದೆ. ಹೌದು ಪ್ರಿಯರೇ, ಏಕಾಂತತನದ ಪ್ರಾರ್ಥನೆಗಾಗಿ ಹಂಬಲಿಸಿ, ಏಕಾಂತವಾಗಿ ದೇವರೊಟ್ಟಿಗೆ ಸಹವಾನ ಸಹವಾಸವನ್ನು ಬೆರೆಸಿಕೊಳ್ಳುವುದಕ್ಕಾಗಿ ನೀವು ನೀವು ಹಂಬಲಿಸಿ ಆಸೆ ಪಡಿರಿ. ದೇವರು ಅದಕ್ಕೆ ಕೊಡ್ತಾನೆ. ಕಾರಣವೇನೆಂದರೆ, ಯೇಸು ತಾನೇ ದೇವಕುಮಾರನಾಗಿದ್ದರೂ ಈ ಲೋಕದಲ್ಲಿ ಮನುಷ್ಯನಾಗಿ ಬಂದಿರುವಾಗ ತಂದೆಯೊಟ್ಟಿಗೆ ಸಹವಾಸವನ್ನು ಮರೆತು ಬಿಟ್ಟಿಲ್ಲ, ತಂದೆಯೊಟ್ಟಿಗೆ ಸಂಭಾಷಣೆ ಮಾಡೋದನ್ನು ಮರೆತು ಬಿಟ್ಟಿಲ್ಲ. ಆತ ಎಲ್ಲ ರೀತಿಯಾದಂಥ ಬ್ಯುಸಿಯಾಗಿರುವಂಥ ಸಮಯದಲ್ಲೂ ಸಹ, ಆತನ ಸೇವೆಯಲ್ಲಿರುವಾಗ ಸಮಯದಲ್ಲೂ ಸಹ, ಜನರ ಮಧ್ಯದಲ್ಲಿ ಹೊಗಳ್ ಹೊಗಲ್ ಹೊಗಳ್ತಿರುವ ಸಮಯದಲ್ಲಿ ಜನರು ಅನೇಕರು ಬಂದು ಆತನ ಹತ್ರ ಬಂದು ಸ್ವಸ್ಥತೆ ಪಡೆದು ರೋಗಗಳಿಂದ ವಿಮುಕ್ತಿಯಾಗಿ ದೆವ್ವಗಳಿಂದ ಬಿಡಿಸಲ್ಪಟ್ಟು ಅನೇಕ ಕಾರ್ಯಗಳು ತುಂಬಲ್ಪಟ್ಟ ಜನರು ಆ ದೇವರ ಬಳಿಗೆ ಬಂದು ಬಿಡುಗಡೆ ಆರೋಗ್ಯವನ್ನು ಹೊಂದಿಕೊಂಡು ಎಲ್ಲ ಒಂದೊಂದು ಸಮಯದಲ್ಲೂ ಯೇಸುವ ಜೊತೆಗೆ ನೋಡುವಾಗ ಜನ ಶಬ್ದವು ಜ ಜನರು ಸುತ್ತಿಕೊಂಡಿರುವಂಥ ಸಮಯಗಳು, ಅಂಥ ಸಮಯದಲ್ಲೂ ಆತನು ಏಕಾಂಗಿ ಹೋಗಿ ಯಾಗಿ ಹೋಗಿ ಪ್ರಾರ್ಥನೆ ಮಾಡಿದನು. ಆದ್ದರಿಂದ ದೇವರ ಚಿತ್ತವನ್ನು ಅರಿತು ನಾವು ಮತ್ತೆ ಇಪ್ಪತ್ತಾರನೇ ಅಧ್ಯಾಯ, ನನ್ನ ಚಿತ್ತದಂತಲ್ಲ ತಂದೆಯೇ, ನಿನ್ನ ಚಿತ್ತವೇ ನೆರವೇರಲಿ. ಅದು ಯಾವಾಗ ಸಾಧ್ಯವಂದರೆ ನಾವು ದೇವರೊಟ್ಟಿಗೆ ಬೆರೆತು ನಾವು ಪ್ರಾರ್ಥಿಸುವಾಗ, ದೇವರೊಂದಿಗೆ ಅನ್ಯೋನ್ಯ ಸಹವಾಸ ಪ್ರಾರ್ಥನೆ ಜೀವಿತದಲ್ಲಿ ಬರುವಾಗ, ನಮ್ಮ ಯಾ ಏಕಾಂಗ ಪ್ರಾರ್ಥನೆಯಲ್ಲಿ ನಾವು ಇರುವಾಗ ಆ ಅನು ಆ ಆ ರೀತಿಯಾದಂಥ ಒಂದು ಕೃಪೆ ದೇವರು ನಮಗೆ ಕೊಡುವನಾಗಿದ್ದಾನೆ. ಅದಕ್ಕಿಂತ ನಾನು ಹೇಳುವ ಮಾತೇನೆಂದರೆ, ನಿನ್ನ ಜೀವಿತ ಯಾವ ರೀತಿ ಯಾವ ರೀತಿಯಿಂದ ಸೊ ಸೊ ಇದೆಯೋ ನನಗೆ ಗೊತ್ತಿಲ್ಲ. ಆದರೆ ಒಂದು ಮಾತ್ರ ನಾನು ಹೇಳ್ತೀನಿ, ನಿನ್ನ ಪ್ರಾರ್ಥನೆ ಜೀವಿತದಲ್ಲಿ ನಿನ್ನ ವೈಯಕ್ತಿಗತವಾದ ಪ್ರಾರ್ಥನೆ ಬಿಟ್ಟು ಬಿಡದೆ ಪ್ರಾರ್ಥನೆಯಲ್ಲಿ ನೀನು ಒದಗಿಸಿಕೊಂಡವನಾಗಿರು. ದೇವರು ನಿನ್ನ ಆಶೀರ್ವದಿಸಲಿ. ಮುಂದೆ ಮುಂದೆ ಬರುವಂಥ ಸಂಚಿಕೆಯಲ್ಲಿ ಮತ್ತೆ ಪ್ರಾರ್ಥನೆಯ ಕಾರ್ಯಗಳ ಕುರಿತು ನಾವು ಇನ್ನೂ ಹೆಚ್ಚಾಗಿ ನಾವು ಧ್ಯಾನಿಸಲಿದ್ದೇವೆ, ಪ್ರಾರ್ಥನೆಯ ಮರ್ಮಗಳನ್ನು ಧ್ಯಾನಿಸಲಿದ್ದೇವೆ. ಮತ್ತೆ ಪುನಃ ನಿಮ್ಮ ಜೊಟ್ಟಿಗೆ ನೋಡುವವರೆಗೂ ದೇವರ ಕೃಪೆಯು ಆತನ ಪ್ರಾರ್ಥನೆಯ ಕೃಪೆಯು ಎಂದಿಗೂ ನಿಮ್ಮೊಟ್ಟಿಗಿರಲಿ. ದೇವರ ನಾಮಕ್ಕೆ ಸ್ತೋತ್ರ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. God bless you.